ನಮಸ್ಕಾರ ಸ್ನೇಹಿತರೆ, I G C A R ಅಧಿಕೃತ ಅಧಿಸೂಚನೆ ಜೂನ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಮೂಲಕ ನರ್ಸ್ ಸೈಂಟಿಫಿಕ್ ಆಫೀಸರ್ ಪೋಸ್ಟ್ಗಳನ್ನು ಭರ್ತಿ ಮಾಡಲು ಅರ್ಹ ಮತ್ತು ಆಸಕ್ತ ಅಭ್ಯರ್ಥಿಗಳಿಂದ Indira Gandhi Centre for Atomic Research ಅರ್ಜಿಗಳನ್ನು ಆಹ್ವಾನಿಸಿದೆ. ಅಖಿಲ ಭಾರತ ಸರ್ಕಾರದಲ್ಲಿ ವೃತ್ತಿಯನ್ನು ಹುಡುಕುತ್ತಿರುವ ಉದ್ಯೋಗಾಕಾಂಕ್ಷಿಗಳಿಗೆ ಈ ಅವಕಾಶವನ್ನು ಬಳಸಿಕೊಳ್ಳಬಹುದು. ಆಸಕ್ತ ಅಭ್ಯರ್ಥಿಗಳು ಆನ್ಲೈನ್ ಮತ್ತು ಆಫ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಬಹುದು. ಹಾಗೂ ಸ್ನೇಹಿತರೆ, ಇದರಲ್ಲಿ ಎಷ್ಟು ಪೋಸ್ಟ್ಗಳು ಖಾಲಿ ಇದ್ದಾವೆ, ಏನು ಎಲ್ಲ ವಿವರಣೆಯೊಂದಿಗೆ ತಿಳಿಸುತ್ತಾ ಹೋಗುತ್ತೇನೆ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಹಾಗೂ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಒತ್ತಿ. ಬನ್ನಿ ಸ್ನೇಹಿತರೆ, ನೋಡೋಣ. ಸಂಸ್ಥೆಯ ಹೆಸರು Indira Gandhi Centre for Atomic Research I G C A R. Total post ninety one. ಉದ್ಯೋಗ ಸ್ಥಳ ಆಲ್ ಇಂಡಿಯಾ. ಪೋಸ್ಟ್ ಹೆಸರು ನರ್ಸ್ ಸೈಂಟಿಫಿಕ್ ಆಫೀಸರ್. ಹುದ್ದೆಗಳ ವಿವರಗಳು ನೋಡುವುದಾದರೆ, ಪೋಸ್ಟ್ ಹೆಸರು ವೈಜ್ಞಾನಿಕ ಅಧಿಕಾರಿ ಬಾರ್ ಇ, ಪೋಸ್ಟ್ಗಳ ಸಂಖ್ಯೆ ಎರಡು. ವೈಜ್ಞಾನಿಕ ಅಧಿಕಾರಿ ಬಾರ್ ಡಿ, ಪೋಸ್ಟ್ಗಳ ಸಂಖ್ಯೆ ಹದಿನೇಳು. ವೈಜ್ಞಾನಿಕ ಅಧಿಕಾರಿ ಬಾರ್ ಸಿ ಹದಿನೈದು. ತಾಂತ್ರಿಕ ಅಧಿಕಾರಿ ಬಾರ್ ಬಿ ಒಂದು. ವೈಜ್ಞಾನಿಕ ಸಹಾಯಕ ಬಾರ್ ಸಿ ಅಥವಾ ವೈದ್ಯಕೀಯ ಸಮಾಜ ಸೇವಕ ಒಂದು. Nurse bar A twenty seven. ವೈಜ್ಞಾನಿಕ ಸಹಾಯಕ ಬಾರ್ ಬಿ ಹನ್ನೊಂದು. ಫಾರ್ಮಸಿಸ್ಟ್ ಬಾರ್ ಬಿ ಹದಿನಾಲ್ಕು. ತಂತ್ರಜ್ಞ ಬಾರ್ ಬಿ ಮೂರು. ಹಾಗೂ ಕ್ವಾಲಿಫಿಕೇಷನ್ ನೋಡುವುದಾದರೆ, ಪೋಸ್ಟ್ ಹೆಸರು ವೈಜ್ಞಾನಿಕ ಅಧಿಕಾರಿ bar E. Qualification M B B S, M D, M S. Qualification post ಹೆಸರು ವೈಜ್ಞಾನಿಕ ಅಧಿಕಾರಿ ಬಾರ್ ಇ. ಅರ್ಹತೆ M B B S, M D, M S. ವೈಜ್ಞಾನಿಕ ಅಧಿಕಾರಿ bar D M B B S, B D S, M D S, ಸ್ನಾತಕೋತ್ತರ ಪದವಿ ಎಂ ಡಿ ಎಂ ಎಸ್. ವೈಜ್ಞಾನಿಕ ಅಧಿಕಾರಿ ಬಾರ್ ಸಿ ವೈದ್ಯಕೀಯ ಎಂ ಬಿ ಬಿ ಎಸ್. ತಾಂತ್ರಿಕ ಅಧಿಕಾರಿ ಬಿ ವೈಜ್ಞಾನಿಕ ಸಹಾಯ ಬಾರ್ ಸಿ ಸ್ನಾತಕೋತ್ತರ ಪದವಿ. ನರ್ಸ್ ಬಾರ್ ಎ ಹನ್ನೆರಡನೇ diploma in B S C. ವೈಜ್ಞಾನಿಕ ಸಹಾಯಕ bar B diploma D M L T B S C ಸ್ನಾತಕೋತ್ತರ ಪದವಿ. ಫಾರ್ಮಸಿಸ್ಟ್ ಬಾರ್ ಬಿ ಹನ್ನೆರಡನೇ ಡಿಪ್ಲೊಮಾ. ತಂತ್ರಜ್ಞಾನ ಬಿ ಹನ್ನೆರಡನೇ ತರಗತಿ. ಹಾಗೂ ವಯೋಮಿತಿ ನೋಡುವುದಾದರೆ, ವೈಜ್ಞಾನಿಕ ಅಧಿಕಾರಿ ಬಾರ್ ಇ ಕನಿಷ್ಠ ಹದಿನೆಂಟರಿಂದ ಗರಿಷ್ಠ ಐವತ್ತು ವರ್ಷ. ವೈಜ್ಞಾನಿಕ ಅಧಿಕಾರಿ ಬಾರ್ ಡಿ ಕನಿಷ್ಠ ಹದಿನೆಂಟು ವರ್ಷ, ಗರಿಷ್ಠ ನಲವತ್ತು ವರ್ಷ. ವೈಜ್ಞಾನಿಕ ಅಧಿಕಾರಿ ಸಿ ಕನಿಷ್ಠ ಹದಿನೆಂಟು, ಗರಿಷ್ಠ ಮೂವತ್ತೈದು. ತಾಂತ್ರಿಕ ಅಧಿಕಾರಿ ಬಾರ್ ಬಿ ವೈಜ್ಞಾನಿಕ ಸಹಾಯಕ ಬಾರ್ ಸಿ ಕನಿಷ್ಠ ಹದಿನೆಂಟು, ಗರಿಷ್ಠ ಮೂವತ್ತು. ಫಾರ್ಮಸಿಸ್ಟ್ ಹಾಗೂ ತಂತ್ರಜ್ಞ ಕನಿಷ್ಠ ಹದಿನೆಂಟು, ಗರಿಷ್ಠ ಇಪ್ಪತ್ತೈದು. ಹಾಗೂ ವಯೋಮಿತಿ ಸಡಿಲಿಕೆ ನೋಡುವುದಾದರೆ, ಒ ಬಿ ಸಿ ಅಭ್ಯರ್ಥಿಗಳಿಗೆ ಮೂರು ವರ್ಷಗಳು, ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳು ಐದು ವರ್ಷಗಳು, ಪಿ ಡಬ್ಲ್ಯೂ ಬಿ ಡಿ ಅಭ್ಯರ್ಥಿಗಳು ಹತ್ತು ವರ್ಷಗಳು, P W B D O B C ಅಭ್ಯರ್ಥಿಗಳು ಹದಿಮೂರು ವರ್ಷಗಳು, P W B D S C bar S T ಅಭ್ಯರ್ಥಿಗಳು ಹದಿನೈದು ವರ್ಷಗಳು. ಮತ್ತು ಅರ್ಜಿ ಶುಲ್ಕ ನೋಡುವುದಾದರೆ, S C S T P W B D ಮಹಿಳಾ ಅಭ್ಯರ್ಥಿಗಳಿಗೆ ಯಾವುದೇ ಅರ್ಜಿ ಶುಲ್ಕ ಇರುವುದಿಲ್ಲ. ಹಾಗೂ scientific officer E bar D bar C ವೈದ್ಯಕೀಯ ಹುದ್ದೆಗೆ ಎಲ್ಲ ಇತರ ಅಭ್ಯರ್ಥಿಗಳು ರು ಮುನ್ನೂರು ಪಾವತಿಸಬೇಕು. ಹಾಗೂ ತಾಂತ್ರಿಕ ಅಧಿಕಾರಿ ಬಾರ್ ಬಿ ವೈಜ್ಞಾನಿಕ ಸಹಾಯಕ ಸಿ ವೈಜ್ಞಾನಿಕ ಸಹಾಯಕ ಬಿ ನರ್ಸ್ ಹುದ್ದೆಗಳು ಎಲ್ಲ ಇತರ ಅಭ್ಯರ್ಥಿಗಳು ರು ಎರಡು ನೂರು ರು. ಫಾರ್ಮಸಿಸ್ಟ್ ಬಾರ್ ಬಿ ತಂತ್ರಜ್ಞ ಬಿ ಹುದ್ದೆಗೆ ಎಲ್ಲ ಇತರ ಅಭ್ಯರ್ಥಿಗಳು ರು ನೂರು. ಪಾವತಿ ವಿಧಾನ ಆನ್ಲೈನ್. ಹಾಗೂ ಸ್ನೇಹಿತರೆ, ಆಯ್ಕೆ ಪ್ರಕ್ರಿಯೆ ನೋಡುವುದಾದರೆ ಸ್ಕ್ರೀನಿಂಗ್ ಟೆಸ್ಟ್, ಪೂರ್ವಭಾವಿ ಪರೀಕ್ಷೆ, ಸುಧಾರಿತ ಪರೀಕ್ಷೆ, ವ್ಯಾಪಾರ ಬಾರ್ ಕೌಶಲ್ಯ ಪರೀಕ್ಷೆ, ಸಂದರ್ಶನ. ಆಸಕ್ತ ಮತ್ತು ಅರ್ಹ ಅಭ್ಯರ್ಥಿಗಳು ಈ ಲಿಂಕ್ನ ಮೂಲಕ ಅರ್ಜಿಯನ್ನು ಸಲ್ಲಿಸಬಹುದು. ಈ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಕೊಟ್ಟಿರುತ್ತೇನೆ. ಮತ್ತು ಪ್ರಮುಖ ದಿನಾಂಕಗಳು ನೋಡುವುದಾದರೆ, ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಒಂದು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಮೂವತ್ತು ಜೂನ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಅರ್ಜಿಯ ಹಾರ್ಡ್ ಪ್ರತಿಯನ್ನು ಸಲ್ಲಿಸಲು ಕೊನೆಯ ದಿನಾಂಕ ಎಂಟು ಜುಲೈ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಹಾಗೂ ಇಂಪಾರ್ಟೆಂಟ್ ನೋಟ್ ನೋಡುವುದಾದರೆ, ಅರ್ಜಿದಾರರು ಆನ್ಲೈನ್ ಅರ್ಜಿ ನಮೂನೆಯ ಹಾರ್ಡ್ ಪ್ರತಿಯನ್ನು ಸಂಬಂಧಿತ ಸ್ವಯಂ ದೃಢೀಕರಿಸಿದ ದಾಖಲೆಗಳೊಂದಿಗೆ ಸಹಾಯಕ ಸಿಬ್ಬಂದಿ ಅಧಿಕಾರಿ, ನೇಮಕಾತಿ ವಿಭಾಗ, ಮೂರನೇ ಮಹಡಿ, ಹೋಮಿ ಭಾಭಾ ಕಟ್ಟಡ, Indira Gandhi Centre for Atomic Research, Kalpakkam, Chengalpattu ಜಿಲ್ಲೆ, ತಮಿಳುನಾಡು ಇವರಿಗೆ ಕಳುಹಿಸಬೇಕು. ಎಕ್ಸಾಮ್ ಸೆಂಟರ್ ನೋಡುವುದಾದರೆ ಅಹಮದಾಬಾದ್, ಬೆಂಗಳೂರು, ಭುವನೇಶ್ವರ್, ಚಂಡೀಗಢ, ಚೆನ್ನೈ, ಕೊಯಂಬಟೂರ್, ದೆಹಲಿ, ಎರ್ನಾಕುಲಂ, ಗುವಾಹತಿ, ಹೈದರಾಬಾದ್, ಇಂದೋರ್, ಜೈಪುರ್, ಜಮ್ಮು, ಕೋಲ್ಕತ್ತಾ, ಕೋಟಾ, ಲಖನೌ, ಮಂಗಳೂರು, ಮದುರೈ, ಮುಂಬೈ, ಪಟ್ನಾ, ರಾಯ್ಪುರ್, ರಾಂಚಿ, ತ್ರಿವಂದ್ರಂ, ವದೋದರಾ, ವಿಶಾಖಪಟ್ಟಣಂ. ಸ್ನೇಹಿತರೆ, ಇನ್ನೂ ಹೆಚ್ಚು ಹೆಚ್ಚು ಉದ್ಯೋಗದ ಮಾಹಿತಿ ನಾವು ನಿಮಗೆ ತಿಳಿಸುತ್ತಾ ಹೋಗುತ್ತೇವೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.